Masters in film making and television production ಮಾಡಿದ್ದೀನಿ. ನನ್ನ ಮೊದಲನೇ ಜಾಬು ಝೀ ಟಿ ವಿ ಜೊತೆ ಇತ್ತು. ಝೀ ಟಿ ವಿ ಆದಮೇಲೆ ನಾನು ಆನ್ ಮೊಬೈಲ್ ಗ್ಲೋಬಲ್ ಅನ್ನೋ ಒಂದು ಕಂಪ್ನಿನಲ್ಲಿ ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದೆ. ಅಲ್ಲಿ Airtel, Aircel, pan India creative accounts handle ಮಾಡ್ತಿದ್ದೆ. ಅದಾದಮೇಲೆ ಒಂದು ಕಂಪ್ನಿ ತೆಗೆದಿತ್ತು, ಸುರಭಿ ಟಾಕೀಸ್ ಅಂತ. ಅದೇ ಕಂಪ್ನಿಗ ಲೀಚಿ ಫಿಲಮ್ಸ್ ಅಂತ ಇದೆ. ಸೊ ನಾನು ಬೇರೆ ಬೇರೆ ಥರ ಫಿಲಮ್ಸ್ ಮಾಡ್ತೀನಿ, documentary films, corporate videos, theatrical advertisement films, ಇದೆಲ್ಲ ಕಂಪ್ನೀಸ್ಗೆ ವೀಡಿಯೋಸ್ ಕೂಡ ಮಾಡ್ತೀನಿ. ಇದಲ್ಲದೆ ಹಿಂದೆ ಮರೆಯಲಾರೆ ಮತ್ತು ಸ್ಯಾಂಡಲ್ವುಡ್ ಸರಿಗಮ ಅನ್ನೋದು ಎರಡು ಫಿಲಮ್ಮು ಪ್ರೊಡಕ್ಷನ್ನು ನನ್ನ ಬ್ಯಾನರ್ ಸುರಭಿ ಟಾಕೀಸಿಂದ ಆಗಿತ್ತು. ಆ, ಆಮೇಲೆ ಇದು ನನ್ನ ಮೊದಲನೇ ಡೈರೆಕ್ಷನ್ನು, ದಿ ಜರ್ನಿ ಆಫ್ ಬೆಳ್ಳಿ ಅನ್ನೋ ಫಿಲಮ್ದು ಡೈರೆಕ್ಷನ್ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಆ, ಬೇರೆ documentary films, the woven motifs of Chanderi ಅಂತ ಮಧ್ಯಪ್ರದೇಶ್ ಫಿಲಮ್ ಟೂರಿಸಮ್ ಡಿಪಾರ್ಟ್ಮೆಂಟಿಗೆ ಮಾಡಿದ್ದೆ. ಅದಕ್ಕೆ ಅವಾರ್ಡ್ಸ್ ಎಲ್ಲ ಸಿಕ್ಕಿದೆ, ಬೇರೆ ಬೇರೆ ಅವಾರ್ಡ್ಸ್ ಸಿಕ್ಕಿದೆ. ಆ, ನಮ್ಮ ಫಿಲಮು ಜರ್ನಿ ಆಫ್ ಬೆಳ್ಳಿ ಅನ್ನೋ ಫಿಲಮ್ಗೂ ಸುಮಾರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಸಲ್ಲಿ ಬೇರೆ ಬೇರೆ ಕ್ಯಾಟಗರೀಸಲ್ಲಿ ಅವಾರ್ಡ್ ಸಿಕ್ಕಿದೆ ಸರ್.